ಇವರಿಬ್ಬರು ಉನ್ನತ ಹುದ್ದೆಯಲ್ಲಿರುವ ಅಧಿಕಾರಿಗಳು, ಜನರ ಸಮಸ್ಯೆಗಳನ್ನ ಪರಿಹರಿಸಬೇಕಾದಂತಹ ಇವರೇ ಬೀದಿ ಜಗಳಕ್ಕಿಳಿದು ಕೋರ್ಟ್ ಮೊರೆ ಹೋಗಿದ್ದಾರೆ. ಅಷ್ಟಕ್ಕೂ ಯಾರದು ಅಂತೀರಾ? ಈ ರಿಪೋರ್ಟ್ ನೋಡಿ.
ಐಎಎಸ್ ವರ್ಸಸ್ ಐಪಿಎಸ್ ಅಧಿಕಾರಿಗಳ ವಾರ್. ಡಿಸಿ ರೋಹಿಣಿ ವಿರುದ್ಧ d Roopa ಕೇಸ್. ಐಎಎಸ್ ಅಧಿಕಾರಿ rohini sindhuri vs IPS ಅಧಿಕಾರಿ d Roopa ಸಮರ ಇಂದು ನಿನ್ನೆಯದಲ್ಲ. ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಇಬ್ಬರು ಮಹಿಳಾ ಅಧಿಕಾರಿಗಳು ಬಹಿರಂಗವಾಗಿಯೇ ಕದನಕ್ಕಿಳಿದಿದ್ರು. ಇದೀಗ ಮತ್ತೆ ಅವರಿಬ್ಬರ ಸಮರ ಮುಂದುವರೆದಿದ್ದು ಹಿರಿಯ ಅಧಿಕಾರಿಗಳಿಗೆ ತಲೆನೋವು ತಂದಿಟ್ಟಿದ್ದಾರೆ. 2023ರ ಫೆಬ್ರವರಿ 19ರಂದು ಐಎಎಸ್ ಅಧಿಕಾರಿ rohini sindhuri ಅವರು ಐಪಿಎಸ್ ಅಧಿಕಾರಿ d Roopa ವಿರುದ್ಧ ಮಾಧ್ಯಮಕ್ಕೆ ನೀಡಿದ್ದ ಹೇಳಿಕೆಯನ್ನ ತಮ್ಮ ಟ್ವಿಟರ್ನಲ್ಲಿ ಹಂಚಿಕೊಂಡಿದ್ರು. ಆ ಹೇಳಿಕೆಯನ್ನ 1.8 ಲಕ್ಷ ಜನ ವೀಕ್ಷಿಸಿದ್ದಾರೆ. ಇದರಿಂದ ನನ್ನ ಕರ್ತವ್ಯಕ್ಕೆ ತೊಂದರೆ ಆಗಿದೆ, ನನ್ನ ಇಡೀ ಕುಟುಂಬವೇ ಮಾನಸಿಕ ಹಿಂಸೆ ಅನುಭವಿಸಿದೆ ಎಂದು d Roopa ಕೋರ್ಟ್ ಮೊರೆ ಹೋಗಿ ಸಿಂಧೂರಿಗೆ ನೋಟಿಸ್ ಜಾರಿ ಮಾಡಿಸಿದ್ದಾರೆ. ಇನ್ನೊಂದು ಕಡೆ ಒಂದು ವರ್ಷದ ಹಿಂದೆಯೇ d Roopa ಹೇಳಿಕೆಯಿಂದ ಮಾನನಷ್ಟ ಆಗಿದೆ ಎಂದು rohini sindhuri ಕೂಡ ಕೇಸ್ ದಾಖಲಿಸಿದ್ರು. ಈ ಕೇಸ್ ರದ್ದುಪಡಿಸುವಂತೆ D Roopa high court, supreme court ಮೆಟ್ಟಿಲೇರಿದ್ರು. ಇಬ್ಬರು ಅಧಿಕಾರಿಗಳು ರಾಜಿ ಮಾಡಿಕೊಳ್ಳುವಂತೆ ಸುಪ್ರೀಂ ಕೋರ್ಟ್ ಹೇಳಿತ್ತು. ರಾಜಿ ಮಾಡಿಕೊಳ್ಳಲು rohini sindhuri ಹಿಂದೇಟು ಹಾಕಿದ್ರು. ಹೀಗಾಗಿ ರೋಹಿಣಿ ವಿರುದ್ಧ d Roopa ಮಾನನಷ್ಟ ಕೇಸ್ ದಾಖಲಿಸಿದ್ದಾರೆ. d Roopa ಇದ್ದಕ್ಕಿದ್ದಂತೆ rohini sindhuri ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲಿಸಿದ್ಯಾಕೆ ಎಂಬ ಚರ್ಚೆ ಜೋರಾಗಿದೆ. ಎಲ್ಲರಿಗೂ ಬುದ್ಧಿ ಹೇಳಬೇಕಾದ ಅಧಿಕಾರಿಗಳೇ ಬೀದಿ ಜಗಳಕ್ಕಿಳಿದಿರೋದು ನಗೆಪಾಟಲಿಗೆ ಕಾರಣವಾಗಿದೆ. Dhruvaraj, crime bureau, Republic Kannada, Bengaluru.
ಇವರಿಬ್ಬರು ಉನ್ನತ ಹುದ್ದೆಯಲ್ಲಿರುವ ಅಧಿಕಾರಿಗಳು, ಜನರ ಸಮಸ್ಯೆಗಳನ್ನ ಪರಿಹರಿಸಬೇಕಾದಂತಹ ಇವರೇ ಬೀದಿ ಜಗಳಕ್ಕಿಳಿದು ಕೋರ್ಟ್ ಮೊರೆ ಹೋಗಿದ್ದಾರೆ. ಅಷ್ಟಕ್ಕೂ ಯಾರದು ಅಂತೀರಾ? ಈ ರಿಪೋರ್ಟ್ ನೋಡಿ.
ಐಎಎಸ್ ವರ್ಸಸ್ ಐಪಿಎಸ್ ಅಧಿಕಾರಿಗಳ ವಾರ್. ಡಿಸಿ ರೋಹಿಣಿ ವಿರುದ್ಧ d Roopa ಕೇಸ್. ಐಎಎಸ್ ಅಧಿಕಾರಿ rohini sindhuri vs IPS ಅಧಿಕಾರಿ d Roopa ಸಮರ ಇಂದು ನಿನ್ನೆಯದಲ್ಲ. ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಇಬ್ಬರು ಮಹಿಳಾ ಅಧಿಕಾರಿಗಳು ಬಹಿರಂಗವಾಗಿಯೇ ಕದನಕ್ಕಿಳಿದಿದ್ರು. ಇದೀಗ ಮತ್ತೆ ಅವರಿಬ್ಬರ ಸಮರ ಮುಂದುವರೆದಿದ್ದು ಹಿರಿಯ ಅಧಿಕಾರಿಗಳಿಗೆ ತಲೆನೋವು ತಂದಿಟ್ಟಿದ್ದಾರೆ. 2023ರ ಫೆಬ್ರವರಿ 19ರಂದು ಐಎಎಸ್ ಅಧಿಕಾರಿ rohini sindhuri ಅವರು ಐಪಿಎಸ್ ಅಧಿಕಾರಿ d Roopa ವಿರುದ್ಧ ಮಾಧ್ಯಮಕ್ಕೆ ನೀಡಿದ್ದ ಹೇಳಿಕೆಯನ್ನ ತಮ್ಮ ಟ್ವಿಟರ್ನಲ್ಲಿ ಹಂಚಿಕೊಂಡಿದ್ರು. ಆ ಹೇಳಿಕೆಯನ್ನ 1.8 ಲಕ್ಷ ಜನ ವೀಕ್ಷಿಸಿದ್ದಾರೆ. ಇದರಿಂದ ನನ್ನ ಕರ್ತವ್ಯಕ್ಕೆ ತೊಂದರೆ ಆಗಿದೆ, ನನ್ನ ಇಡೀ ಕುಟುಂಬವೇ ಮಾನಸಿಕ ಹಿಂಸೆ ಅನುಭವಿಸಿದೆ ಎಂದು d Roopa ಕೋರ್ಟ್ ಮೊರೆ ಹೋಗಿ ಸಿಂಧೂರಿಗೆ ನೋಟಿಸ್ ಜಾರಿ ಮಾಡಿಸಿದ್ದಾರೆ.
ಇನ್ನೊಂದು ಕಡೆ ಒಂದು ವರ್ಷದ ಹಿಂದೆಯೇ d roopa ಹೇಳಿಕೆಯಿಂದ ಮಾನನಷ್ಟ ಆಗಿದೆ ಎಂದು rohini sindhuri ಕೂಡ ಕೇಸ್ ದಾಖಲಿಸಿದ್ರು. ಈ ಕೇಸ್ ರದ್ದುಪಡಿಸುವಂತೆ D Roopa high court, supreme court ಮೆಟ್ಟಿಲೇರಿದ್ರು. ಇಬ್ಬರು ಅಧಿಕಾರಿಗಳು ರಾಜಿ ಮಾಡಿಕೊಳ್ಳುವಂತೆ ಸುಪ್ರೀಂ ಕೋರ್ಟ್ ಹೇಳಿತ್ತು. ರಾಜಿ ಮಾಡಿಕೊಳ್ಳಲು rohini sindhuri ಹಿಂದೇಟು ಹಾಕಿದ್ರು. ಹೀಗಾಗಿ ರೋಹಿಣಿ ವಿರುದ್ಧ d roopa ಮಾನನಷ್ಟ ಕೇಸ್ ದಾಖಲಿಸಿದ್ದಾರೆ. d roopa ಇದ್ದಕ್ಕಿದ್ದಂತೆ rohini sindhuri ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲಿಸಿದ್ಯಾಕೆ ಎಂಬ ಚರ್ಚೆ ಜೋರಾಗಿದೆ. ಎಲ್ಲರಿಗೂ ಬುದ್ಧಿ ಹೇಳಬೇಕಾದ ಅಧಿಕಾರಿಗಳೇ ಬೀದಿ ಜಗಳಕ್ಕಿಳಿದಿರೋದು ನಗೆಪಾಟಲಿಗೆ ಕಾರಣವಾಗಿದೆ. Dhruvaraj, crime bureau, Republic Kannada, Bengaluru.
ಇವರಿಬ್ಬರು ಉನ್ನತ ಹುದ್ದೆಯಲ್ಲಿರುವ ಅಧಿಕಾರಿಗಳು ಜನರ ಸಮಸ್ಯೆಗಳನ್ನ ಪರಿಹರಿಸಬೇಕಾದಂತಹ ಇವರೇ ಬೀದಿ ಜಗಳಕ್ಕಿಳಿದು ಕೋರ್ಟ್ ಮೊರೆ ಹೋಗಿದ್ದಾರೆ. ಅಷ್ಟಕ್ಕೂ ಯಾರದು ಅಂತೀರಾ? ಈ ರಿಪೋರ್ಟ್ ನೋಡಿ.
IAS versus IPS ಅಧಿಕಾರಿಗಳ ವಾರ್, ಡಿಸಿ ರೋಹಿಣಿ ವಿರುದ್ಧ d Roopa case. IAS ಅಧಿಕಾರಿ rohini sindhuri vs IPS ಅಧಿಕಾರಿ d Roopa ಸಮರ ಇಂದು ನಿನ್ನೆಯದಲ್ಲ. ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಇಬ್ಬರು ಮಹಿಳಾ ಅಧಿಕಾರಿಗಳು ಬಹಿರಂಗವಾಗಿಯೇ ಕದನಕ್ಕಿಳಿದಿದ್ರು. ಇದೀಗ ಮತ್ತೆ ಅವರಿಬ್ಬರ ಸಮರ ಮುಂದುವರೆದಿದ್ದು ಹಿರಿಯ ಅಧಿಕಾರಿಗಳಿಗೆ ತಲೆನೋವು ತಂದಿಟ್ಟಿದ್ದಾರೆ. 2023ರ ಫೆಬ್ರವರಿ 19ರಂದು ಐಎಎಸ್ ಅಧಿಕಾರಿ rohini sindhuri ಅವರು ಐಪಿಎಸ್ ಅಧಿಕಾರಿ d Roopa ವಿರುದ್ಧ ಮಾಧ್ಯಮಕ್ಕೆ ನೀಡಿದ್ದ ಹೇಳಿಕೆಯನ್ನ ತಮ್ಮ ಟ್ವಿಟರ್ನಲ್ಲಿ ಹಂಚಿಕೊಂಡಿದ್ರು. ಆ ಹೇಳಿಕೆಯನ್ನ 1.8 ಲಕ್ಷ ಜನ ವೀಕ್ಷಿಸಿದ್ದಾರೆ. ಇದರಿಂದ ನನ್ನ ಕರ್ತವ್ಯಕ್ಕೆ ತೊಂದರೆ ಆಗಿದೆ, ನನ್ನ ಇಡೀ ಕುಟುಂಬವೇ ಮಾನಸಿಕ ಹಿಂಸೆ ಅನುಭವಿಸಿದೆ ಎಂದು d Roopa ಕೋರ್ಟ್ ಮೊರೆ ಹೋಗಿ ಸಿಂಧೂರಿಗೆ ನೋಟಿಸ್ ಜಾರಿ ಮಾಡಿಸಿದ್ದಾರೆ. ಇನ್ನೊಂದು ಕಡೆ ಒಂದು ವರ್ಷದ ಹಿಂದೆಯೇ d Roopa ಹೇಳಿಕೆಯಿಂದ ಮಾನನಷ್ಟ ಆಗಿದೆ ಎಂದು rohini sindhuri ಕೂಡ ಕೇಸ್ ದಾಖಲಿಸಿದ್ರು. ಈ ಕೇಸ್ ರದ್ದುಪಡಿಸುವಂತೆ D Roopa high court, supreme court ಮೆಟ್ಟಿಲೇರಿದ್ರು. ಇಬ್ಬರು ಅಧಿಕಾರಿಗಳು ರಾಜಿ ಮಾಡಿಕೊಳ್ಳುವಂತೆ ಸುಪ್ರೀಂ ಕೋರ್ಟ್ ಹೇಳಿತ್ತು. ರಾಜಿ ಮಾಡಿಕೊಳ್ಳಲು rohini sindhuri ಹಿಂದೇಟು ಹಾಕಿದ್ರು. ಹೀಗಾಗಿ ರೋಹಿಣಿ ವಿರುದ್ಧ d Roopa ಮಾನನಷ್ಟ ಕೇಸ್ ದಾಖಲಿಸಿದ್ದಾರೆ. d Roopa ಇದ್ದಕ್ಕಿದ್ದಂತೆ rohini sindhuri ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲಿಸಿದ್ಯಾಕೆ ಎಂಬ ಚರ್ಚೆ ಜೋರಾಗಿದೆ. ಎಲ್ಲರಿಗೂ ಬುದ್ಧಿ ಹೇಳಬೇಕಾದ ಅಧಿಕಾರಿಗಳೇ ಬೀದಿ ಜಗಳಕ್ಕಿಳಿದಿರೋದು ನಗೆಪಾಟಲಿಗೆ ಕಾರಣವಾಗಿದೆ. Dhruvaraj, crime bureau, Republic Kannada, Bengaluru.
ಇವರಿಬ್ಬರು ಉನ್ನತ ಹುದ್ದೆಯಲ್ಲಿರುವ ಅಧಿಕಾರಿಗಳು ಜನರ ಸಮಸ್ಯೆಗಳನ್ನ ಪರಿಹರಿಸಬೇಕಾದಂತಹ ಇವರೇ ಬೀದಿ ಜಗಳಕ್ಕಿಳಿದು ಕೋರ್ಟ್ ಮೊರೆ ಹೋಗಿದ್ದಾರೆ. ಅಷ್ಟಕ್ಕೂ ಯಾರದು ಅಂತೀರಾ? ಈ ರಿಪೋರ್ಟ್ ನೋಡಿ.
IAS versus IPS ಅಧಿಕಾರಿಗಳ ವಾರ್, ಡಿಸಿ ರೋಹಿಣಿ ವಿರುದ್ಧ d Roopa ಕೇಸ್. ಐಎಎಸ್ ಅಧಿಕಾರಿ rohini sindhuri vs IPS ಅಧಿಕಾರಿ d Roopa ಸಮರ ಇಂದು ನಿನ್ನೆಯದಲ್ಲ. ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಇಬ್ಬರು ಮಹಿಳಾ ಅಧಿಕಾರಿಗಳು ಬಹಿರಂಗವಾಗಿಯೇ ಕದನಕ್ಕಿಳಿದಿದ್ರು. ಇದೀಗ ಮತ್ತೆ ಅವರಿಬ್ಬರ ಸಮರ ಮುಂದುವರೆದಿದ್ದು ಹಿರಿಯ ಅಧಿಕಾರಿಗಳಿಗೆ ತಲೆನೋವು ತಂದಿಟ್ಟಿದ್ದಾರೆ. 2023ರ ಫೆಬ್ರವರಿ 19ರಂದು ಐಎಎಸ್ ಅಧಿಕಾರಿ rohini sindhuri ಅವರು ಐಪಿಎಸ್ ಅಧಿಕಾರಿ d Roopa ವಿರುದ್ಧ ಮಾಧ್ಯಮಕ್ಕೆ ನೀಡಿದ್ದ ಹೇಳಿಕೆಯನ್ನ ತಮ್ಮ ಟ್ವಿಟರ್ನಲ್ಲಿ ಹಂಚಿಕೊಂಡಿದ್ರು. ಆ ಹೇಳಿಕೆಯನ್ನ 1.8 ಲಕ್ಷ ಜನ ವೀಕ್ಷಿಸಿದ್ದಾರೆ. ಇದರಿಂದ ನನ್ನ ಕರ್ತವ್ಯಕ್ಕೆ ತೊಂದರೆ ಆಗಿದೆ, ನನ್ನ ಇಡೀ ಕುಟುಂಬವೇ ಮಾನಸಿಕ ಹಿಂಸೆ ಅನುಭವಿಸಿದೆ ಎಂದು d Roopa ಕೋರ್ಟ್ ಮೊರೆ ಹೋಗಿ ಸಿಂಧೂರಿಗೆ ನೋಟಿಸ್ ಜಾರಿ ಮಾಡಿಸಿದ್ದಾರೆ. ಇನ್ನೊಂದು ಕಡೆ ಒಂದು ವರ್ಷದ ಹಿಂದೆಯೇ d Roopa ಹೇಳಿಕೆಯಿಂದ ಮಾನನಷ್ಟ ಆಗಿದೆ ಎಂದು rohini sindhuri ಕೂಡ ಕೇಸ್ ದಾಖಲಿಸಿದ್ರು. ಈ ಕೇಸ್ ರದ್ದುಪಡಿಸುವಂತೆ D Roopa high court, supreme court ಮೆಟ್ಟಿಲೇರಿದ್ರು. ಇಬ್ಬರು ಅಧಿಕಾರಿಗಳು ರಾಜಿ ಮಾಡಿಕೊಳ್ಳುವಂತೆ ಸುಪ್ರೀಂ ಕೋರ್ಟ್ ಹೇಳಿತ್ತು. ರಾಜಿ ಮಾಡಿಕೊಳ್ಳಲು rohini sindhuri ಹಿಂದೇಟು ಹಾಕಿದ್ರು. ಹೀಗಾಗಿ ರೋಹಿಣಿ ವಿರುದ್ಧ d Roopa ಮಾನನಷ್ಟ ಕೇಸ್ ದಾಖಲಿಸಿದ್ದಾರೆ. d Roopa ಇದ್ದಕ್ಕಿದ್ದಂತೆ rohini sindhuri ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲಿಸಿದ್ಯಾಕೆ ಎಂಬ ಚರ್ಚೆ ಜೋರಾಗಿದೆ. ಎಲ್ಲರಿಗೂ ಬುದ್ಧಿ ಹೇಳಬೇಕಾದ ಅಧಿಕಾರಿಗಳೇ ಬೀದಿ ಜಗಳಕ್ಕಿಳಿದಿರೋದು ನಗೆಪಾಟಲಿಗೆ ಕಾರಣವಾಗಿದೆ. Dhruvaraj, crime bureau, Republic Kannada, Bengaluru.